ಮಗಳಿಗೆ ಸಂಬಳ ತಾಕಣ್ಣ ಅಂತ ನಿಂತಿದ್ದು ಜಗ್ಗೆ ಜಗತಿ ಏನು ಹುಚ್ಚರದ್ರಿ ಶೆಟ್ರ ಮನೆ ಶಾಣೆ ಅಂದಿದ್ದಲ್ಲ ಕೆಲಸ ಆಗುದಿತ್ತು ಅದಕ್ಕೆ ಶಾಣೆ ಅಂತ ನನ್ನ ತಮ್ಮ ರವಿ ನಿಮ್ಮ ಮಗಳ ಚಡಿಗಡೆ ಜೈಬೇಕಾದ್ರೆ ನಿಮ್ಮ ಮಗಳ ಸಂಭಾಯಿತ ಆಕಳಿಂದ ಸುಮ್ಮನೆ ನಿಂತಿದ್ದಲ್ರೆ ಅದ್ ವಿಚಾರ ಮಾಡ್ರಿ ನನ್ನ ತಮ್ಮನ ಹಿಡಿತ ನಿಮ್ಮ ಮಗಳಿಗೆ ಅದು ಎಷ್ಟು ಹಿತ ಅನ್ಸಿರಬಾರ್ದು ಇದು ಪಾಯಿಂಟ್ ಅಲ್ಲಿಗೆ ತೊಂದರೆ ಹಚ್ಚಿದ್ರಲ್ಲ ಅದ ಅಲ್ಲಿಗೆ ಬಂದ್ ಹತ್ತಿತ್ರಿ ಒಂದು ಹೆಣ್ಣಿನ ಮೇಲೆ ಒಂದು ಗಂಡು ಅತ್ಯಾಚಾರ ಮಾಡಕ್ ಹೋದಾಗ ಕೂಗಿ ಅಡಿನಾಕ್ ಬಂದ್ರೆ ಕೂಡಿಸ್ಬೇಕಾಗಿತ್ತು ನಿಂತ ಲಾಭ ಲಾಭ ಹೊಯ್ಕೋತಿದ್ರು ಯಾಕೆ ಹೊಯ್ಕೊಳ್ಳಿಲ್ಲ ಇರುದ ಇಟ್ಟು ಮರ್ಯಾದೆ ನಮ್ಮ ಅಪ್ಪಂದು ನಾನು ಲಾಭ ಲಾಭ ಹೊಯ್ಕೊಂಡ್ರ ಇರೋ ಮರ್ಯಾದೆ ಹೋಗಿ ಈಗ ತಂದು ಸುಮ್ಮಿತ್ತ ಹೊರತು ಮತ್ತೆ ಯಾಕೆ ಕಾರಣಕ್ಕೂ ಅಲ್ಲ ಅದಕ್ಕ ಹಿರಿಯ ಒಂದ್ ಮಾತು ಹೇಳ್ಯಾರ ಏನ್ ಹೇಳ್ಯಾರಿ ಹೆಣ್ಣು ಅಬಲೆ ಅಂತ ಅದೇ ಹಿರಿಯರಿ ಇನ್ನೊಂದು ಮಾತು ಹೇಳ್ಯಾರಿ ಏನು ಹೆಣ್ಣು ಒಲಿದರೆ ನಾರಿ ಮುಡಿದರೆ ಮಾರಿ ಅಂತ

ನನ್ನ ಮಗನೇ ಇಲ್ಲಿ ಕೊಟ್ಟು ಹಾಳಾಗಿ ಹೋಗಿರಪ್ಪ ನಾನು ಹುಡುวน ನೀ ಏನಂದಿ ಏ ಬರೋ ಬಹಳ ದೊಡ್ಡ ಮನುಷ್ಯ ನಿಮ್ಮ ಬಂದು ಹುವನ್ನು ನಾ ಎಲ್ಲಾ ಬಗೆಹರಿಸ್ತೀನಿ ನಾ ಬಂದು ಹು ಅಂದ್ರೆ ಏನಂತನವ ಮುಗುಲು ಬಗುಳು ಹೆಗಲು ತೊಗಳು ಅಂತನ ಹಾ ಕೋರ್ಟ್ ಕಚೇರಿ ಹೆದ್ರು ಕ್ಯಾಂತನ ನನಗೆ ಅವರಿಗೆ ಗೊತ್ತಿಲ್ಲ ನಮ್ಮವ್ ನನ್ನ ಕೋರ್ಟ್ ನೇಗ ಹಡದ ಅಂತ ಅಂದ ಇಷ್ಟು ಒಡರೆಡಕ್ಕೆ ಕೊಂಚ ಹೋಗ್ಬಿಡ್ತೀನಿ ನಾನು ಬಿಟ್ ಮಗನಲ್ಲ ಮಗನ ಅಣ್ಣ ತಮ್ಮ ರೋಡಿ ತರ್ತೀನಿ ರೋಡಿಗೆ ನೋಡ್ತ್ಯಾ ಬರೋ ತಪ್ಪ ನಿನ್ನ ಸಿಟ್ಟಿದ್ರ್ಯಾ ಅಂಡ್ ಬೂಟ್

ಅಲ್ಲಿ ನಡೆದಿದ್ದ ಹೇಳು ಅಂದೆ ನಾನು ಇಷ್ಟು ಸೌಮ್ಯವಾಗಿ ಮಾತಾಡಕತ್ತೆ ಏನು ಸೌಮ್ಯವಾಗಿ ಮಾತಾಡಿ ಜಡಿ ಜಗ್ಗನ ಇಲ್ಲ ರೇಪ ಮಾಡೋಣ ಇದು ಸೌಮ್ಯವಾಗಿ ಸಲ ನಾನು ಕಳಿಸ್ತೀನಿ ಒಂದೇ ಸಲ ನೀನ ಕಳಿಸಿ ಅಂತ ನಾನು ಆ ರೀತಿ ಮಾತಾಡಬೇಕಾದ್ರೆ ನೀವು ಹೊರತೇನೆ ಹೇಗಿದ್ರಿ ಶಟ್ರೆ ಏನಂತೀನಿ ನಾನು ಅನ್ನ ಕರೆ ಏನಂತೀನಿ ಬಲವಂತ ಮನೆಗೆ ಹೋಗಿ ಅನ್ಕೊಂಡು ಕೈ ಮುಕೊಂಡು ನಿಂತೀನಿ ಹೇಳಲ್ಲಿ ಯಾಪ ಅಂದ್ರ

ಈಗ ನಿಮ್ ತೀರ್ಮಾನ ಏನೈತೆ ಹೇಳಿ ನೋಡಿ ಶೆಟ್ಟರ್ ಮಗಳು ನನ್ನ ತಮ್ಮ ರವಿ ತೆಗೆದ್ಕೋಬೇಕು ಅಂತ ಮಾಡಿ ಇದಕ್ಕೆ ಎಲ್ಲಾರು ಒಪ್ ಬಿಡ್ರಿ ಎಲ್ಲಾರು ಹೋಗ್ತಾರ ನಾವ್ ಒಪ್ಪಲ್ಲ ಇವತ್ ಬಂದ್ರಿ ಬಂದಿರ್ಸಿರಿ ನಾಳೆ ಮದುವೆ ಬರ್ತೀರಿ ಅಕ್ಕಿ ತಾಳತ್ರಿ ಶಿಸ್ತು ಊಟ ಮಾಡಿ ಮನಿಗ್ ಹೋಗ್ತೀರಿ ಸಾಯ್ತಾನೆ ಇದ್ದು ಬಾಳೆ ಮಾಡುದು ಯಾರು ನನ್ನ ಮಗಳು ಏನೈತಿ ತಮ್ಮನ ಹೆಸರು ಹಾಕಿ ಹೊಲ ಐತ್ಯಾ ಮನಿ ಐತ್ಯಾ ಬ್ಯಾಂಕ್ ಬ್ಯಾಲೆನ್ಸ್ ಐತೆ ಹೌದ್ ನೌಕರಿ ಐತೆ ಏನೇ ತೆಗೆದುಕೊಳಿ ಬಲವಂತಪ್ಪನ ಯೋಗ್ಯತೆ ಯಾರಿಲ್ಲ ನಾನು ಹಿಂದಕ್ಕೆ ಅವರು ರಾಜಕೀಯವಾಗಿ ಇದ್ದಾಗ ಬೇಕಾದಷ್ಟು ಗಳಿಸ್ಬೋದಿತ್ತು ಯಾವ ಬೆಳೆಸಲಿಲ್ಲ ಕಮಿಷನ್ ಸಿಗಲಿಲ್ಲ ನಾವು ಜನರ ಸೇವೆನೇ ಜನಾರ್ದನ ಸೇವೆ ಅಂತ ನಾವು ಇಟ್ಟಿವ್ರೆ ಅದಕ್ಕೆ ನಾವು ಅಭಿ ತಿಳಿದಿವ್ರಿ ಈಗ ಆದ್ರೆ ಏನಾಯ್ತು ಶೆಟ್ರ ಇವತ್ತು ನಿಮ್ಮ ಕಣ್ಣೆದುರಿಗೆ ನನ್ನ ಸಕಲ ಆಸ್ತಿಗಳನ್ನ ನಾನು ತಮ್ಮ ಹೆಸರಲ್ಲಿ ಬರೆದು ಕೊಡ್ತೀನಿ ಆಯ್ತಲ್ರಿ ಪಾಪ ಎಲ್ಲ ಬರೆದು ಕೊಡ್ತೀನಿ ಅಂತಾರ ಅವ್ರು ಎಷ್ಟು ಸರಳ ಕೊಳಕತ್ತ ನೀವು ನಾನು ಜಗಳಕ್ಕೆ ಬಂದೀನಿ ಎಲ್ಲ ಅಷ್ಟೇ ಎಲ್ಲ ಬರೆದು ಕೊಡ್ತೀನಿ

ಎಲ್ಲ ಕೆಲಸ ಬಿಟ್ಟು ನಿನ್ನಿಂದ ಇನ್ನಿಂದ ಜನಕ್ಕೆ ಬೆಲೆ ನಾನು ನೆಲೆ ಕೊಡ್ತೀನಿ ಗೌಡಪ್ಪ ಇಂಗು ಅದನಾಥ ಒಂದು ಕ್ಷಣಾರ್ಧದೊಳಗೆ ಎಲ್ಲಾ ಕಳೆದು ಹೋಗೋದ್